ಬೀಜದೊಳಗಣ ವೃಕ್ಷದಂತೆ ಮನಸ್ಸಿನೊಳಗಿದೆ ದಿವ್ಯಜ್ಞಾನ. ಭೂಮಿಯೊಳಗಿನ ಖನಿಜದಂತೆ, ಭೂಮಿಯೊಳಗಿನ ಖನಿಜದಂತೆ ಸಾಧನ ಮಾರ್ಗದೊಳಗಿಹುದು ನಮ್ಮ ಸ್ಥಾನಮಾನ, ಸ್ಥಾನಮಾನ. ಹೊಸದೇನಿಲ್ಲ ಕಾಣುವುದು, ಹೊಸದೇನಿಲ್ಲ, ಹೊಸದೇನಿಲ್ಲ ಕಾಣುವುದು ಹೊಸದರಂತೆ, ಹೊಸದರಂತೆ. ಹೊಸ ವೇಷ ಹೊಸ ದೇಹದಲ್ಲಿ ಮೋಹಕ ದರ್ಶನ. ಇದೆಲ್ಲವೂ ನಿಜಾತ್ಮ ಶಿವನ ಅಣತಿಯಂತೆ ನಡೆಯುತ್ತಿಹುದು ಪ್ರತಿಕ್ಷಣವೂ ಇಲ್ಲಿ ನವನವೀನ, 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 ನವನವೀನ. ಬೀಜದೊಳಗೆ ಹೊರಗೆ ನೋಡಿದಾಗ ಒಂದು ಚಿಕ್ಕ ಬೀಜ ಅನ್ನಿಸ್ತದೆ. ಅದೇ ಭೂಮಿಯೊಳಗಿಟ್ಟು ನೀರು ಹಾಕಿದಾಗ ಸ್ವಲ್ಪ ದಿನ ಆದಮೇಲೆ ಹೊರಗಡೆ ವೃಕ್ಷ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಚಿಕ್ಕದೇ ಇರ್ತದೆ, ವರ್ಷಗಳು ಉಳಿದಂತೆ ದೊಡ್ಡ ಮರವಾಗಿ ಬಿಡ್ತದೆ. ಹಾಗೆ ನಾವು ಮಗುವಾಗಿದ್ದಾಗ ಮನಸ್ಸು ಹಾಗೆ ಇರ್ತದೆ. ಯಾವಾಗ ಸದ್ಗುರು ಅಲ್ಲಿ ಜ್ಞಾನದ ನೀರನ್ನು ಹಾಕಿ ಪೋಷಣೆ ಮಾಡ್ತಾನೋ ಮನಸ್ಸು ವಿಶಾಲ ಆಗ್ತಾ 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 ಜ್ಞಾನದ ಒಂದು ದೊಡ್ಡ ವೃಕ್ಷವೇ ಅಲ್ಲಿ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ಭೂಮಿಯೊಳಗೆ ಹಲವಾರು ಖನಿಜಗಳಿವೆ, ಆದರೆ ಅವು ಹೊರಗೆ ಬರಬೇಕಂದ್ರೆ ಆ ಭೂಮಿಯನ್ನು ಅಗಿಬೇಕಾಗ್ತದೆ, ಅಲ್ಲಿರುವ ಖನಿಜವನ್ನು ಗುರುತಿಸಬೇಕಾಗ್ತದೆ. ಹಾಗೆ ನಾವು ಸಾಧನ ಮಾರ್ಗದೊಳಗೆ ಯಾವಾಗ ಹೋಗ್ತೇವೋ ಆವಾಗ ಮಾತ್ರ ಆ ಸಾಧನೆಯಲ್ಲಿ ಪ್ರಗತಿ ಉಂಟಾದಾಗ, ಸಾಧನೆ ಶುದ್ಧವಾದಾಗ ಅಲ್ಲಿ ಒಂದು ಸ್ಥಾನಮಾನ ದೊರೀತದೆ. ಇದ್ರಾಗ ಏನು ಹೊಸದಂತೂ ಇಲ್ಲ, ಒಳಗಿರೋದೇ ಹೊರಗೆ ಕಾಣಿಸ್ತದೆ, ಅದು ಹೊಸದರಂತೆ ಕಾಣಿಸ್ತದೆ ಅಷ್ಟೇ. ಹೊಸ ವೇಷ ತೊಟ್ಟಿರ್ತದೆ, ಹೊಸ ದೇಹದೊಳಗಿರ್ತದೆ, ಮೋಹಕವಾಗಿರ್ತದೆ ಇದು ದರ್ಶನ. ಆದರೆ ಇದೆಲ್ಲವೂ ಆ ನಿಜಾತ್ಮ ಶಿವನ ಅಣತಿಯಂತೆ ಇಲ್ಲಿ ನಡೀತಾನೆ ಇರ್ತದೆ. ಪ್ರತಿ ಕ್ಷಣವೂ ಕೂಡ ಇಲ್ಲಿ ನವನವೀನ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.